ನಾನು ತಿಳ್ಕೊಂಡಿದ್ದೀನಿ ಆದರೆ ಸ್ವಲ್ಪ ಮಟ್ಟಿಗೆ ಇದು ಇಡೀ ಕರ್ನಾಟಕದೊಳಗೆ ಸ್ವಲ್ಪ ಮಟ್ಟಿಗೆ ಓಟು ಒಡೆದು ಹೋಗುತ್ತೆ ಆದರೆ ಆದರೆ ಬಿ ಜೆ ಪಿ ಏನು ಸಂಪು ತೀರಾ ಏನು ಸೋತು ಹೋಗೋದಿಲ್ಲ ನಾನು ಅಂತ ಹೇಳಿದ ಮಟ್ಟಿಗೆ ಬಿ ಜೆ ಪಿ ಕೊನೆ ಪಕ್ಷ ಮೋರ್ ಆನ್ ಆಫ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಹಾಂ ಎಲ್ಲ ನೋಡಿ ಇದು ನಮ್ಮ ಮೊದಲು ಸಹ ಇದು ಬಿ ಜೆ ಪಿ ಏನಿತ್ತಲ್ಲ ಇದ್ರೊಳಗೆಲ್ಲ ಎಫೆಕ್ಟಿವ್ ಆಗಿರಲಿಲ್ಲ ಗೌರ್ಮೆಂಟು ಅಧಿಕ ಅಧಿಕಾರಿಗಳೇ ಬಹಳ ಇದೆ ಇದೇ ಮಾಡ್ತಾ ಮಾಡ್ತಾ ಇದ್ರು ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆ ಇದೆಲ್ಲ ಬಹಳ ಸಾಫ್ಟ್ ಆಗಿದ್ದರು ಅದು ನಾನು ತಿಳಿದ ಮಟ್ಟಿಗೆ ಇದಕ್ಕೆಲ್ಲ ಆದರೆ ಈಗಿರೋ ಈಗಿರು ಕಾಂಗ್ರೆಸ್ನವ್ರು ಇದ್ದಾರಲ್ಲ ಅವರು ಬಹಳ ಜೋರಾಗಿದ್ದಾರೆ ಅಧಿಕಾರಿಗಳ ಮೇಲೆ ಬಹಳ ಜೋರಾಗಿದ್ದಾರೆ ಆದರೆ ಅವರು ಹೋಗ್ತಾ ಇರೋ ದಾರಿ ಸರಿಯಾಗಿಲ್ಲ ಇದ್ರೊಳಗೆಲ್ಲ ಎಲ್ಲರಿಗೂ ನೀವು ಫ್ರೀ ಫ್ರೀಯಾಗಿ ಕೊಡ್ತೀನಿ ಫ್ರೀಯಾಗಿ ಕೊಡ್ತೀನಿ ಹೆಣ್ಮಕ್ಳಿಗೆಲ್ಲ ಸ ಫ್ರೀಯಾಗಿ ಬಸ್ಸಲ್ಲಿ ಕೊಡ್ತೀನಿ ಇವೆಲ್ಲನೂ ಪಾಪ್ಯುಲರ್ ಆಗಿರ್ಬೋದೇ ಹೊರತು ಇವಾಗ ಕಂಪ್ಲೀಟಾಗಿ ಇವ್ರಿಗೆ ಏನು ಹತ್ರ ಇಲ್ಲ ಇಲ್ಲ ದುಡ್ಡೆಲ್ಲ ಇಲ್ಲ ಇವ್ರಿಗೆ ಇವಾಗ ಅದಕ್ಕೆ ಏನು ಮಾಡ್ತಾರೆ ಸೆಂಟ್ರಲ್ ಬೇರೆ ಬೈತಾ ಇದ್ದಾರೆ ಅಷ್ಟೇ ನಮಗೆ ನಮಗೆ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಕೊಟ್ಟಿದ್ದನ್ನೆಲ್ಲ ಇವರು ಖರ್ಚು ಮಾಡ್ಕೊಂಡಿರ್ತಾರೆ ಅವರು ಪ್ರೈಮ್ ಮಿನಿ ಫೈನಾನ್ಸ್ ಮಿನಿಸ್ಟರು ಇದು ಮಾಡಿದರೆ ಅವರು ಕೊಡ್ತಾ ಇಲ್ಲ ಅಂತ ಅವರನ್ನು ಬೈತಾರೆ ಇದ್ರೊಳಗೆಲ್ಲ ಒಂದು ಇವ್ರ ಭಾಷಣ ಇವ್ರ ಭಾಷೆ ಇದೆಯಲ್ಲ ಅದು ಅನ್ಡಿಗ್ನಿಫೈಡ್ ಲ್ಯಾಂಗ್ವೇಜು ಏ ಇವರು ಏನು ಮಾಡಿ ಮಾ ಮಾತಾಡಬೇಕಾದ್ರೂ ಒಂದು ಒಂದು ಡಿ ಡಿಗ್ನಿಟಿ ಬೇಡವೆ ಮಾತಾಡಬೇಕಾದ್ರೆ ನಾವು ಯಾರ ಬಗ್ಗೆ ಮಾತ ಯಾರನ್ನು ಟೀಕೆ ಮಾಡ್ತೀವೋ ಅವ್ರೂ ನಾವು ಗೌರವದಿಂದ ಕೊಟ್ಟು ಮಾತಾಡಬೇಕು ಆ ಕಲ್ಚರ್ ಇಲ್ಲ ಇವ್ರಿಗೆ ಬಿ ಜೆ ಪಿಯವ್ರಿಗೆ ಆ ಕಲ್ಚರ್ ಇತ್ತು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೂ ಇತ್ತು ಈಗಲೂ ಇದೆ ಇದರೊಳಗೆ ಅಕಸ್ಮಾತ್ ಬಿ ಜೆ ಪಿಯವರು ಒಂದು ಸ್ವಲ್ಪ ಹೊರಟಾಗಿ ಮಾತಾಡ್ತಾ ಇದ್ದಾರೆ ಅಂತಂದರೆ ಅವ್ರನ್ನ ಫಾಲೋ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಅವರು ಅಂತ ಅನಿಸುತ್ತೆ ಹಾಗೆ ಮಾಡಬಾರ್ದು ಅವ್ರ ಏನಾರು ಮಾಡ್ಕೊಳ್ಳಿ ನಾವು ನಮ್ಮ ಡಿಗ್ನಿಟಿ ಕಡಿಮೆ ಮಾಡ್ಕೋಬಾರ್ದು ಇದು ನೋಡಿ ಒಂದು ಎಲೆಕ್ಷನ್ ಬಗ್ಗೆ ನನಗೆ ಪೂರ್ತಿ ಇದಿಲ್ಲ ನನಗೆ ಗೊತ್ತಿರುವುದೆಲ್ಲ ಬರೀ ಒಂದಿಷ್ಟು ನ್ಯೂಸ್ ಪೇಪರ್ ಓದೋದು ಅಷ್ಟೇ ರಾಜಕೀಯದಲ್ಲಿ ಕೂಡ ಪೂರ್ತಿಯಾಗಿ ಎಷ್ಟು ಇದು ಆಗಲ್ಲ